ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ವೆಂಕಟಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಚಾಮುಂಡೇಶ್ವರಿ ದೇವಿಯ ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮಗಳಲ್ಲಿ ಖ್ಯಾತ ಚಲನಚಿತ್ರ ನಟ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಭಾಗವಹಿಸಿ ಮಾತನಾಡಿದರು. ಅವರು ಪ್ರತಿಯೊಬ್ಬ ಮನುಷ್ಯ ದೈವಭಕ್ತಿ ಮೈಗೂಡಿಸಿಕೊಂಡು ಸಮಾಜಕ್ಕೆ ಒಳಿತು ಬಯಸಬೇಕು ಎಂದು ಹೇಳಿದರು. ಮೈಸೂರಿನ ಪ್ರಖ್ಯಾತ ಶಕ್ತಿ ದೇವತೆ ಚಾಮುಂಡೇಶ್ವರಿ ಭಕ್ತ ಸಮೂಹ ಜಗಳೂರಿನಲ್ಲಿರುವುದು ಸಂತಸದ ಸಂಗತಿ. ಕನ್ನಡ ಚಿತ್ರರಂಗದಲ್ಲಿ ನಾನು ನಟಿಸಿದ ಚಲನಚಿತ್ರಗಳನ್ನ ಕನ್ನಡ ಅಭಿಮಾನಿ ಬಳಗದವರನ್ನ ಪ್ರೋತ್ಸಾಹಿಸಿರುವುದು ಶ್ರೀರಕ್ಷೆಯಾಗಿದೆ. ಅಕ್ಟೋಬರ್ ಮೂವತ್ತ ಮೂವತ್ತೊಂದರಂದು ಬಿಡುಗಡೆಯಾಗಲಿರುವ ಬಘೀರ ಸಿನಿಮಾದ ಡೈಲಾಗ್ ಮತ್ತು ಹಾಡು ಹಾಡುವ ಮೂಲಕ ಯುವಕರನ್ನ, ಮಕ್ಕಳನ್ನ ರಂಜಿಸಿದ್ರು. ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿ, ಭಕ್ತಿ ಸಂಸ್ಕಾರದಿಂದ ಭರತನಾಡಿನ ಕುಗ್ರಾಮಕ್ಕೆ ಆಗಮಿಸಿರುವ ನಟ ಮುರಳಿ ಅವರು ಸ್ಫೂರ್ತಿಯಾಗಬೇಕು. ಬಣ್ಣದ ಲೋಕದ ಸಾಕಷ್ಟು ಕಲಾವಿದರ ಬದುಕು ನೋವಿನಿಂದ ಅಂತ್ಯವಾಗಿದೆ. ಒಡೆದು ಹೋಗಿರುವ ಮನಸ್ಸು, ಜಾತಿಗಳ ಮಧ್ಯೆ ಬಾಂಧವ್ಯ ಬೆಸೆಯುವ ಪವಿತ್ರವಾದದ್ದು ಹಿಂದೂ ಧರ್ಮವಾಗಿದೆ ಎಂದರು. ಇದೇ ವೇಳೆ ಕೊಟ್ಟೂರು ಕೆ ಬಸಾಪುರ ಶಕ್ತಿ ಬಂಜಾರ ಗುರುಪೀಠದ ಶಿವಪ್ರಕಾಶ ಮಹಾರಾಜ ಹೊಳೆ ಪೂಜೆ, ಹೋಮ ಹವನ, ನವರಾತ್ರಿ ವಿಶೇಷ ಪೂಜೆ ಸೇರಿದಂತೆ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯಕ, ದಾವಣಗೆರೆ ಕೃಷ್ಣ ಮಠದ ಶ್ರೀನಾಗರಾಜ ಮಹಾರಾಜ, ಕೊಪ್ಪಳದ ಶ್ರೀ ಗುರು ಗೋಸಾಯಿ ಬಾಬಾ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. M D Abdul Raqeeb, N K S T V four news, Davanagere.
ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನೂ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬೋದು. ಬಘೀರ ಎಲ್ರಿಗೂ ಗೊತ್ತಾ? ನಂದು ಬಘೀರ ಚಿತ್ರ ಇದೆ, ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಿದೆ. ಈ ಪಿಕ್ಚರ್ ಬಗ್ಗೆ ಹೇಳ್ಬೇಕಂದ್ರಪ್ಪ, ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಿದೆ. ತುಂಬಾ ಪ್ರೀತಿಯಿಂದ ಎಲ್ರ ತರ ಹಾಗೆ ಕಷ್ಟಪಟ್ಟು ಒಂದೊಳ್ಳೆ ಸಿನಿಮಾನ ತುಂಬಾ ಇಷ್ಟಪಟ್ಟು ಮಾಡಿದೀನಿ. ಒಂದು ಮಾತ್ರ ಹೇಳ್ತೀನಿ, ನಿಮ್ಗೆ ಯಾರಿಗೂ ಬೇಜಾರಂತೂ ಆಗಲ್ಲ ಈ ಸಿನಿಮಾನ ನೋಡಿದಾಗ. ಈ ಸಿನಿಮಾ ನೋಡಿದಾಗ ಎಲ್ಲೋ ಒಂದು ನಿಮ್ಗೆಲ್ಲ ಒಂದು ಹೆಮ್ಮೆ ಅನ್ನಿಸ್ಬೇಕು ಅನ್ನೋ ಒಂದು ಕಾರಣಕ್ಕಿಂತ ನಿಮ್ಗೆಲ್ರಿಗೂ ಖುಷಿ ಆಗ್ಬೇಕು ಅನ್ನೋ ಒಂದು ಪ್ರೀತಿಯಿಂದ ಈ ಸಿನಿಮಾನ ಮಾಡಿದೀವಿ. ಅಷ್ಟೇ ಅಷ್ಟೇ ನೀವು ಸಹ ಇಷ್ಟಪಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಇವಾಗ ನಾನು ಏನ್ ಹೇಳೋದು ಅದು ಜಾಸ್ತಿಯಾಗಿ ಕೇಳಿಸ್ಬಿಡುತ್ತೆ, ಅದನ್ನ ಅದು ಆತರ ಬರೋದು ಬೇಡ. ಮೂವತ್ತೊಂದನೇ ತಾರೀಕು ಆಗ್ಲಿ ಸಿನಿಮಾ ಬರ್ತಾ ಇದೆ. ನಿಮ್ಗಳ ಪ್ರೀತಿ, ನಿಮ್ಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಹಾಗೂ ಪ್ರತಿಯೊಂದು ನಮ್ಮ ಕನ್ನಡ ಚಿತ್ರರಂಗದ ಮೇಲೆ, ಪ್ರತಿಯೊಬ್ಬರು ಕಲಾವಿದರ ಮೇಲೂ ಇರ್ಲಿ ಅಂತ ಈ ಮೂಲಕ ಕೇಳ್ಕೊಳ್ಳಿಕ್ ಇಷ್ಟಪಡ್ತೀನಿ. ಪಾಪ ಮಾಡ್ತಿರುತ್ತಂತೆ. ನಾವು ಹುಟ್ಟಿ ಹೋಗೋವರೆಗೂ ನಮ್ಮನ್ನ ನೋಡ್ಕೊಳ್ಳೋಕೆ, ರಕ್ಷಣೆ ಕೊಡೋಕೆ, ತಪ್ಪು ಮಾಡಿದಾಗ ತಿದ್ದಕ್ಕೆ ಇವ್ರನ್ನೆಲ್ಲ ಭಗವಂತ ನಮಗ್ ಕೊಟ್ಟವನೆ. ಸೊ ಹಾಗಾಗಿ ಇಲ್ಲಿರೋ ಎಲ್ಲಾ ಮಕ್ಳಿಗೂ, ಪುಟಾಣಿ ಮಕ್ಳಿಗೂ ನಾನು ಹೇಳೋದು ಏನು ಅಂದ್ರೆ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ, ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ.
ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಚೆನ್ನಾಗಿ ಓದಿ, ಚೆನ್ನಾಗಿ ವಿದ್ಯಾವಂತರಾಗಿ, ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ರೆಸ್ಪೆಕ್ಟ್ಫುಲ್ ಆಗಿರಿ, ಖುಷಿ ಖುಷಿಯಾಗಿರಿ, ಜಾಲ್ ಆಗಿರಿ. ನೀವೆಷ್ಟು ಒಳ್ಳೆತನ ಕೊಡ್ತೀರೋ ನಿಮ್ಮಿಂದ ಅಷ್ಟೇ ಒಳ್ಳೆತನ ನಿಮ್ಮನ್ನ ಉಳ್ಸಂ ನಿಮ್ಮಿಂದ ಬರುತ್ತಂತೆ. ಅದನ್ನ ಮಾತ್ರ ಬರಿಬೇಡಿ. ಒಳ್ಳೆತನ. ಲೋಡೆಗಲ್ಲು ಹಾಟಿಗೆ ಬುಲೆಟ್ ಒನ್ ಬೈ ಒನ್ನು, ಎದೆಯಾಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಅತ್ತೈತೆ ತಾಳ ಕೇಳು, ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ಊ, ಊ, ಊ. ಚಾಂದಿನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದಿನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲ್ ಮಾಡೋಣ.